ಕುಮಾರಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ ಸರ್ ಇಲ್ಲಿ ಬಂದು ಇಷ್ಟ ಆಗ್ತಾ ಇಲ್ಲ ನೆರವೇರುತ್ತೆ ಅನ್ನೋ ಪ್ರತಿನಿಧಿ ಇದೆ ದೇವಸ್ಥಾನಕ್ಕೆ ಈ ದೇವಿ ದೇವಸ್ಥಾನಕ್ಕೆ ಮದ ಮಾರಿಗೆ ಬಂದಿದ್ದೀನಿ ನಾನು ಿ ಆರ್ ನಮ್ಮ ಅತ್ತೆ ಮಾವ ಇಲ್ಲಿ ಬಂದಿದ್ರಂತೆ ನಾಲ್ಕು ಬಾರಿ ಬಂದಿದ್ದರಂತೆ ನನಗೆ ಗೊತ್ತಿಲ್ಲ ಆಮೇಲೆ ಗೊತ್ತಾಯ್ತು ನನ್ನ ಸ್ನೇಹಿತರು ನಾನು ಅವ್ರ ಹೆಸರಿಡಕ್ಕೆ ಬೇರೆ ಪಾರ್ಟಿ ಇದ್ದಾರೆ ಶಾಸಕರು ಅವರು ನನಗೆ ಕಳೆದ ಎರಡು ವರ್ಷದಿಂದ ಭಾಳ ಒತ್ತಾಯ ಮಾಡ್ತಾರೆ ಈಗ ಹೋಗಲೇಬೇಕು ಹೋಗಲೇಬೇಕು ಅಂತ ನನಗೆ ಭಾಳ ಇಂಜಾಯ್ ಮಾಡಿದ್ದೆ ನಮಗೆ ಇದರ ಮಹಿಮೆ ಅಂಟಾಗಲಿಲ್ಲ ಇಲ್ಲಿ ಬಂದು ನೋಡಿದಾಗ ಇಡೀ ಮಂಡ್ಯ ಜಿಲ್ಲೆಗೆ ಇದು ಬಹಳ ಅದ್ಭುತವಾದಂಥ ಒಂದು ಐತಿಹಾಸಿಕವಾದಂಥ ಪವಿತ್ರವಾದಂಥ ಒಂದು ಧಾರ್ಮಿಕ ಕ್ಷೇತ್ರ ನಮ್ಮೆಲ್ಲರೂ ಕೂಡ ನಮ್ಮ ನಮ್ಮ ಧರ್ಮದಲ್ಲಿ ನಂಬಿಕೆ ಇಟ್ಕೊಂಡಿರೋದು ಎಲ್ಲ ಧರ್ಮಕ್ಕೂ ಪ್ರೀತಿ ಮಾಡೋದು ಈ ದೇವಸ್ಥಾನದಲ್ಲಿ ಎಲ್ಲ ಧರ್ಮದ ಜನ ಬಂದು ಇಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅವರ ಇಷ್ಟಾರ ವಿಚಾರಗಳನ್ನು ಹೇಳಿ ಪಡ್ಕೊಂಡು ಬರ್ತಾ ಇದ್ದಂಥ ಒಂದು ಪದ್ಧತಿ ನೋಡಿ ಭಾಳ ಅದ್ಭುತವಾದಂಥ ಈ ಕೆಲಸ ಪ್ರತಿಯಿಂದ ನಮಗೂ ಅಷ್ಟು ಎಷ್ಟೋ ದೇವಸ್ಥಾನ ಮೆಟ್ಟಿ ಎಷ್ಟು ಶ್ರಮ ಇದೆ ಏನು ಯಾವ ರೀತಿ ಇದೆ ಅಂತ ನೀವು ಈ ವಿಗ್ರಹ ಎಷ್ಟು ಅದ್ಭುತವಾಗಿದೆಯೋ ಮುಂದೆ ಕೂಡ ಈ ಒಂದು ದೇವಾಲಯ ಕಟ್ಟಲಿಕ್ಕೆ ಬಹಳ ಉತ್ತಮವಾದಂಥ ಒಂದು ನೀಲಿನಕ್ಷೆಯನ್ನು ತಯಾರು ಮಾಡಿದ್ದಾರೆ ಒಂದು ನಾಲ್ಕು ಫ್ಯಾಕ್ಟ್ರಿ ಗ್ರೈಂಡ್ ಫ್ಯಾಕ್ಟ್ರಿ ನಡೆಸೋ ರೀತಿಯಲ್ಲಿ ಇಲ್ಲಿ ಕೆಲಸ ಇದೆ ಖಂಡಿತ ಈ ಭೂಮಿ ಮೇಲೆ ಯಾರಿಗೆ ನಂಬಿಕೆ ಇದೆ ವಿಶ್ವಾಸ ಇದೆ ಭೂಮಿಯ ಆಚಾರ ವಿಚಾರದ ಬಗ್ಗೆ ಯಾರಿಗೆ ಇದೆ ಎಲ್ಲ ಕೆಲಸ ಮಾಡ್ತಿರೋರು ಎಲ್ಲ ಮುಸಲ್ಮಾನ್ ಬಂದು ಅದನ್ನು ತಿಳ್ಕೊಂಡೆ ಎಲ್ಲ ಬಂದು ಅವರೇ ಬಂದು ಇಂಥ ಒಂದು ಕೆತ್ತನೆ ಕೆಲಸನ ಇಲ್ಲಿ ನಡೆಸ್ತಾ ಇದ್ದಾರೆ ಅಂತೇಳಿ ಸೊ ಇಲ್ಲಿ ಧರ್ಮ ಜಾತಿ ಇಲ್ಲ ಇಲ್ಲಿ ಎಲ್ಲರಿಗೂ ಕೂಡ ಭಾಳ ಪ್ರೀತಿಯಾದಂಥ ಒಂದು ಪವಿತ್ರ ನಾನು ಇವತ್ತೇನೋ ಈ ದಿಕ್ಕಿದ್ದಂಗೆ ಇದಕ್ಕೆ ಬರಬೇಕು ಅಂತ ನನಗೆ ಮನಸ್ಸು ಈ ಭಗವಂತ ನನ್ನನ್ನು ಕರೆಸ್ಕೊಂಡು ಇಬ್ಬರು ತಾಯಿ ಇಬ್ಬರು ಕೂಡ ಕರೆಸ್ಕೊಂಡು ಭಾಳ ಸಂತೋಷದಿಂದ ಇಲ್ಲಿ ಪೂಜೆ ಕೆಲಸ ಕೂಡ ಪ್ರಾರ್ಥನೆ ಮಾಡಿದ ನೋಡಿದ್ದೀನಿ ಸೊ ರಾಜ್ಯಕ್ಕೂ ಕೂಡ ಒಳ್ಳೆದಾಗಬೇಕು ಸೊ ನನಗೆ ಭಾಳ ಸಂತೋಷ ಆಯಿತು ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಅರ್ಚಕರು ಅರ್ಚಕಸ್ಯ ಪ್ರಭಾವದಿಂದ ಶಿಲಾ ಕೊಟ್ಟಿದ್ದ ಅರ್ಚಕನ ಪ್ರವಾಹದಿಂದ ಶಿಲೆಯಲು ಶಂಕರ ಕಾಣಿ ಎಲ್ಲ ಅರ್ಚಕರು ಭಾಳ ಧಾರ್ಮಿಕವಾಗಿ ನಾನು ಒಂದು ಕೆಲಸ ಕೆಲಸಿ ನಾನು ಏನು ತರಬೇಕು ಇಲ್ಲಿಗೆ ಬರ್ಬೇಕಾದ್ರೆ ಅಂತ ಕೇಳಿ ಏನು ಬೇಡ ನೀವು ಬಂದು ಆಶೀರ್ವಾದ ಮಾಡಿ ಇದು ದೇವರಲ್ಲಿ ಬಂದು ಸ್ಪರ್ಶ ಮಾಡ್ಕೊಂಡೋಗಿ ಈ ಸಾಥ ಅರ್ಚಕರು ನನಗೆ ಹೇಳಿದರು ಇವತ್ತು ಬೆಳಗ್ಗೆ ನನ್ನ ಸ್ನೇಹಿತರು ಈ ಫೋನ್ ನಂಬರ್ ಕಳಿಸಿದ್ದು ಕಳಿಸಿದರು ನಾನು ಮನಸ್ಸು ಮಾಡಿರಲಿಲ್ಲ ಇವತ್ತು ಬೆಳಗ್ಗೆ ನನ್ನ ಸ್ನೇಹಿತರು ಕಳಿಸಿದರು ತಕ್ಷಣ ಅವ್ರು ಫೋನ್ ಮಾಡಿದೆ ಸೊ ನಾನು ನನ್ನ ಧರ್ಮ ಹೇಳಿದೆ ಅಶೋತ್ ಗೌಡು ಸ್ವಲ್ಪ ರಿಸರ್ಚ್ ಮಾಡಿರೋದು ಕಾಣ್ತಿದ್ದೆ ನನ್ನ ತಾಯಿನೂ ಎಲ್ಲ ಬಂದು ಇಲ್ಲಿ ಒಂದು ಪ್ರಾರ್ಥನೆ ಮಾಡಿಕೊಂಡು ಹೋಗಿದ್ದಂತೆ ಸೊ ಅದು ನನಗೆ ಹೇಳಲಿಲ್ಲ ಅವರು ಸೊ ಈಗ ನನಗೆ ಹೇಳೋದು ನಿಮಗೆ ನಮ್ಮ ಕುಟುಂಬರೆಲ್ಲ ಬಂದು ಭಾಳ ಸಂತೋಷ ಆಯಿತು ನಿಮ್ಮನ್ನು ಕೂಡ ಭೇಟಿ ಮಾಡೋಂಥ ಒಂದು ಭಾಗ್ಯ ನನಗೆ ಸಿಕ್ತು ಸೊ ಎಲ್ಲ ನಮ್ಮ ಕಾರ್ಯಕರ್ತರು ಪಕ್ಷಭೇದ ಬಂತು ಬಂದು ಇಲ್ಲಿ ಶುಭವನ್ನು ಹಾರೈಸಿದ್ದಾರೆ ಶುಭ ಅಂದ್ರೆ ರಾಜಕೀಯದ ಶುಭ ಅಲ್ಲ ಹೇಳಿಗೆ ಆಗಲಿ ಎಲ್ಲ ಸಂದರ್ಭದಲ್ಲೂ ಕೂಡ ನೆಮ್ಮದಿ ಆರೋಗ್ಯ ಎಲ್ಲ ಕೂಡ ಸಿಗ್ಲಿ ಅಂತ ಹೇಳಿ ಈ ತಾಲೂಕಿನ ಎಲ್ಲ ಜನತೆ ಬಂದು ಆಶೀರ್ವಾದ ಅವರೆಲ್ಲರೂ ಕೂಡ ನನಗೆ ಸಂದರ್ಭದಲ್ಲಿ ಧನ್ಯವಾದಗಳು ಅಧಿಕಾರಿಗಳು ಕೂಡ ಧನ್ಯವಾದಗಳು ತಮಗೂ ಧನ್ಯವಾದಗಳಾಗಿ ನನಗೆ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ಇಲ್ಲಿಗೆ ಬನ್ನಿ ಏನ್ ತರಬೇಕು ಅಂತ ಕೇಳಿದೆ ಹೂವು ತರಬೇಕಾ ಕಾಯಿ ತರಬೇಕಾ ಹಣ್ಣು ಏನು ಏನ್ ಬಂದು ಸುಮ್ಮನೆ ನೀವು ದರ್ಶನ ಮಾಡ್ಕೊಂಡು ಹೋಗಿ ನನಗೆ ಯಾರು ಏನ್ ಮಾಡೋದು ಅಂತ ಗೊತ್ತಿಲ್ಲ ನನಗೆ ಏನ್ ಪ್ರಾರ್ಥನೆ ಮಾಡಿದ್ದಾರೆ ಅಂತ ನನಗೆ ನಾನು ನಾನು ಯಾವುದಕ್ಕೂ ನನಗೆ ಎಲ್ಲರೂ ಕೂಡ ಬಹಳ ಪ್ರೀತಿಯಿಂದ ನೋಡ್ತಾ ಇದ್ದಾರೆ ಎಲ್ಲ ನಾನು ಇಂಥವ್ರಂತವರು ಅಂತಲ್ಲ ಎಲ್ಲ ಹಿರಿಯರು ಸ್ವಾಮಿಗಳು ಮಕ್ಕಳು ಎಲ್ಲರೂ ಕೂಡ ನನಗೆ ಬಹಳ ಪ್ರೀತಿಯಿಂದ ಆಶೀರ್ವಾದ ಮಾಡೋಕ್ಕೆ ಬಯಸ್ತಾ ಇದ್ದಾರೆ ಅಷ್ಟು ಬಿಟ್ರೆ ನನಗೆ ಮಾಡ್ಕೊಳ್ತಾ ಇದ್ದೀರಾ ಅಂತ ಆರೋಪ ಮಾಡ್ತಾರೆ